All welcome back to my channel Kapardini special. ನಾನು ಲಕ್ಷ್ಮಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಇವತ್ತು ನಾನು ಶುಕ್ರವಾರದ ಆಷಾಢ ಮಾಸದ ಶುಕ್ರವಾರದ ಉಪ್ಪಿನ ದೀಪ ಹಚ್ಚೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ದೇವ್ರ ಸಾಮಾನೆಲ್ಲ ತೊಳಿತಾ ಇದ್ದೀನಿ ನೋಡಿ. ಇದು ಗುರುವಾರ ಸಾಯಂಕಾಲ ನಾನು ಸ್ಟಾರ್ಟ್ ಮಾಡಿದ್ದೀನಿ, ಏಕೆಂದರೆ ಶುಕ್ರವಾರ ನಾನು ತೆಗಿಯಲ್ಲ, ಹಾಗಾಗಿ ಗುರುವಾರ ಸಾಯಂಕಾಲ ನೀಟಾಗಿ ದೇವ್ರ ಸಾಮಾನೆಲ್ಲ ಉಜ್ಜಿಬಿಟ್ಟಿದ್ದೀನಿ. ನಾನು ಬರೀ ಹುಣಸೆಹಣ್ಣು, ಉಪ್ಪು, ಹಾಗೆ ಸಬೀನದಲ್ಲೇ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊತೀನಿ, ಏಕೆಂದರೆ ನನಗೆ ಪೀತಾಂಬರ ಅದೇನು ಯೂಸ್ ಮಾಡಲ್ಲ ನಾನು. ಇನ್ನು ದೇವ್ರ ಫೋಟೋಗಳೆಲ್ಲ ಗುರುವಾರನೇ ನೀಟಾಗಿ ಸಾಯಂಕಾಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ, ಏಕೆಂದರೆ ಶುಕ್ರವಾರ ಇದೆಲ್ಲ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ ಅಂತ ಹೇಳ್ತಾರಲ್ವ, ಹಾಗಾಗ್ಬಿಟ್ಟು ನಾನು ಗುರುವಾರನೇ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಕ್ಲೀನ್ ಮಾಡಿಕೊಂಡು ಇನ್ನು ದೇವ್ರ ಫೋಟೋಸ್ ಎಲ್ಲ ಒರೆಸ್ಬಿಟ್ಟು ತ್ಯಾವ ಬಟ್ಟೆಯಲ್ಲಿ ಹಂಗೆ ಜೋಡಿಸ್ಕೊಂಡಿದ್ದೀನಿ. ಇನ್ನು ನಾನು ಇಲ್ಲಿ ತೋರಿಸ್ತಾ ಇರೋದೆಲ್ಲ ನಾವು ಅಭಿಷೇಕಕ್ಕೆ ಯೂಸ್ ಮಾಡುವಂಥದ್ದು ಜೇನುತುಪ್ಪ ಆಗ್ಬೋದು, ಹಾಗೆ ಗಂಧ ತೆಗೆದುಬಿಟ್ಟು ಗಂಧದಲ್ಲೂ ಕೂಡ ಅಭಿಷೇಕ ಮಾಡ್ತೀವಿ ಶಿವನಿಗೆ ಪ್ರತಿ ಸೋಮವಾರ. ಇನ್ನು ಮಾರನೇ ದಿವಸ ಶುಕ್ರವಾರ ಬೆಳಗ್ಗೆ ನಾನು ರಾಹು ಕಾಲದಲ್ಲಿ ಹಚ್ಚೋಣ. ಲಾಸ್ಟ್ ಟೈಮ್ ನಾನು ಬೆಳಗ್ಗೆ ಐದು ಗಂಟೆಗೆ ಹಚ್ಚೋದು ತೋರಿಸಿದ್ದೆ ಬ್ರಾಹ್ಮಣಿ ಮುಹೂರ್ತದಲ್ಲಿ. ಇವಾಗ ರಾಹು ಕಾಲದಲ್ಲಿ ಹಚ್ಚೋದು ತೋರಿಸ್ತಾ ಇದ್ದೀನಿ. ನಾನು ದೀಪಕ್ಕೆ ಎಣ್ಣೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ಉಪ್ಪಿನ ದೀಪ ಹಚ್ಚೋದು ಹೇಗೆ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಬನ್ನಿ. ಅದಕ್ಕೂ ಮುಂಚೆ ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ನಾನು ಒಂದು ಇದನ್ನು ತಗೊಂಡಿದ್ದೀನಿ, ಮಡಿಕೆದು ದೀಪ. ಅದಕ್ಕೆ ನೀಟಾಗಿ ಎಲ್ಲೂ ಗ್ಯಾಪ್ ಇಲ್ದಂಗೆ ಅರಿಶಿಣವನ್ನು ಹಚ್ಕೊಳ್ಳೋಣ. ಅರಿಶಿಣವನ್ನು ಹಚ್ಕೊಂಡ್ಬಿಟ್ಟು ಹಂಗೆ ದೀಪಗಳಿರುತ್ತಲ್ಲ ಚಿಕ್ಕ ಚಿಕ್ಕವು, ಈ ಥರದ್ದು ಎರಡು ದೀಪ ತೊಗೋಬೇಕಾಗತ್ತೆ. ಅಥವಾ ಹಾಗೆ ಪ್ಲೇಟ್ ಒಂದು ತೊಗೋಬೇಕಾಗತ್ತೆ, ಏಕೆಂದರೆ ಪ್ಲೇಟ್ಗೆ ಉಪ್ಪು ಹಾಕ್ಕೊಳ್ಳೋದು, ಹಾಗಾಗಿ ಉಪ್ಪಿಗೆ ದೊಡ್ಡ ಪ್ಲೇಟ್ ತೊಗೊಂಡಿದ್ದೀನಿ. ಉಳಿದಿರೋ ಮೂರು ದೀಪಕ್ಕೂ ಇದೇ ಥರ ನಾನು ಎರಡು ದೀಪ ಒಂದು ಪ್ಲೇಟಿಗೆ ಇದೇ ಥರ ನೀಟಾಗಿ ಅರಿಶಿಣವನ್ನು ಹಚ್ಕೊಂಡ್ಬಿಟ್ಟು ಹಾಗೆ ಅರಿಶಿಣ ಕುಂಕುಮದಲ್ಲಿ ನೀಟಾಗಿ ಅಲಂಕಾರ ಮಾಡ್ಕೊತಾ ಇದ್ದೀನಿ. ನೋಡಿ, ಅಲಂಕಾರ ಎಲ್ಲ ಮುಗೀತು. ಇವಾಗ ನಾನು ಉಪ್ಪು ಹಾಕ್ಕೊತಾ ಇದ್ದೀನಿ. ಇಡೀ ಲೆಕ್ಕದಲ್ಲೇ ಉಪ್ಪು ಹಾಕ್ಕೋಬೇಕಾಗುತ್ತೆ. ಲಾಸ್ಟ್ ಟೈಮ್ ವೀಡಿಯೋದಲ್ಲಿ ನನಗೆ ಸುಮಾರು ಜನ ಕಾಮೆಂಟ್ ಮಾಡಿದ್ದಾರೆ, ಹಳೆ ವೀಡಿಯೋದಲ್ಲಿ ಉಪ್ಪು ಇಡೀ ಲೆಕ್ಕದಲ್ಲಿ ಹಾಕ್ಕೋಬೇಕಾ ಅಂತ. ಹೌದು, ಇಡೀ ಲೆಕ್ಕದಲ್ಲಿ ಹಾಕ್ಕೋಬೋದು. ಮೂರು ಇಡೀ, ಐದು ಇಡೀ, ಹಾಗೆ ಏಳು ಒಂಬತ್ತು ಇಡೀ ಬೇಕಾದರೂ ಹಾಕ್ಕೋಬೋದು. ಹಾಗೆ ವಾರ ಕೂಡ ಅಷ್ಟೇ, ಮೂರು ವಾರ ಐದು ವಾರ ಇದೇ ಥರನೇ ಮಾಡ್ಕೋಬೇಕಾಗತ್ತೆ. ಕೆಳಗಡೆ ನಾನು ಉಪ್ಪು ಹಾಕ್ಕೊಂಡಿದ್ದೀನಿ, ಅದ್ರ ಮೇಲೆ ಅರಿಶಿನ ಕುಂಕುಮ ಹಾಕ್ಕೊಂಡಿದ್ದೀನಿ. ಹಾಗೆ ಅದ್ರ ಮೇಲೆಗಡೆ ಇರುವ ದೀಪಕ್ಕೂ ಅರಿಶಿನ ಕುಂಕುಮ ಅಕ್ಷತೆಯನ್ನು ಸೇರಿಸ್ಕೊಂಡಿದ್ದೀನಿ. ಉಪ್ಪು ಮೇಲೇನೂ ಅರಿಶಿನ ಕುಂಕುಮ ಅಕ್ಷತೆಯನ್ನು ಸೇರಿಸ್ಕೋಬೇಕು. ಸೇರಿಸ್ಕೊಂಡ್ಬಿಟ್ಟು ಇನ್ನು ಮೇಲೆಗಡೆ ಅದ್ರ ಮೇಲೆಗಡೆ ಇನ್ನೊಂದು ದೀಪ ಇಟ್ಕೊಂಡಿದ್ದೀನಿ. ಈ ದೀಪಕ್ಕೆ ಬತ್ತಿಯನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ನಾನು ಬತ್ತಿ ಎರಡು ಬತ್ತಿಯನ್ನು ಸೇರಿಸ್ಕೊತಾ ಇದ್ದೀನಿ. ಮೂರು ಕೂಡ ಸೇರಿಸ್ಕೋಬೋದು, ಎರಡು ಅಥವಾ ಮೂರು ಸೇರಿಸ್ಕೋಬೇಕಾಗತ್ತೆ. ಒಂದನ್ನು ಸೇರಿಸ್ಕೋಬಾರ್ದು, ಉಪ್ಪಿನ ದೀಪಕ್ಕೆ ಒಂದನ್ನು ಸೇರಿಸ್ಕೋಬಾರ್ದು. ನೋಡಿ, ಸೇರಿಸ್ಕೊಂಡು ನಾನಿನ್ನು ನಾವು ಅಡುಗೆ ಎಣ್ಣೆ ಉಪಯೋಗಿಸ್ತೀವಿ, ಹಾಗಾಗಿ ಅಡುಗೆ ಎಣ್ಣೆಯನ್ನು ಸೇರಿಸ್ಕೊತಾ ಇದ್ದೀನಿ. ನೀವು ತುಪ್ಪ ಬೇಕಿದ್ದರೆ ತುಪ್ಪ ಸೇರಿಸ್ಕೋಬೋದು. ಹಾಗೆ ನಿಮಗೆ ಮಾಮೂಲಿ ಎಳ್ಳೆಣ್ಣೆ ಸಿಗುತ್ತಲ್ಲ, ಅದರಲ್ಲಿ ಹಚ್ಚಿದ್ರೂ ತುಂಬಾ ಒಳ್ಳೆಯದು. ನೋಡಿ, ಇವಾಗ ಎಣ್ಣೆ ಸೇರಿಸ್ಕೊಂಡ್ಬಿಟ್ಟು ಇನ್ನು ದೀಪಕ್ಕೆ ಅಲಂಕಾರ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಮಲ್ಲಿಗೆ ಹೂವು ಅಂದರೆ ಲಕ್ಷ್ಮೀ ದೇವಿಗೆ ತುಂಬಾ ಇಷ್ಟ ಅಂತ ಹೇಳಿ ಪರಿಮಳ ಇರುವಂಥ ಹೂವು ಯಾವ್ದು ಬೇಕಾದ್ರೂ ಉಪಯೋಗಿಸ್ಕೋಬೋದು. ನಾನಿಲ್ಲಿ ಮಲ್ಲಿಗೆ ಹೂವು ಮತ್ತು ರೋಸು ಹಂಗೆ ಚಾಮಂತಿಗೆ ಹೂವದಲ್ಲಿ ಅಲಂಕಾರ ಮಾಡ್ಕೊಂಡಿದ್ದೀನಿ. ಈ ದೀಪವನ್ನು ನೀವು ಆಷಾಢ ಮಾಸದಲ್ಲೇ ಅಲ್ಲ, ಶ್ರಾವಣ ಮಾಸದಲ್ಲೂ ಹಚ್ಬೋದು. ಕೆಲವರೆಲ್ಲ ಪ್ರತಿ ಶುಕ್ರವಾರನೂ ಉಪ್ಪಿನ ದೀಪ ಹಚ್ತಾರೆ. ನೋಡಿ, ನಾನು ಇವಾಗೆಲ್ಲ ನೀಟಾಗಿ ಅಲಂಕಾರ ಮಾಡ್ಕೊಂಡಿದ್ದೀನಿ. ಇವಾಗ ಹಂಗೆ ಕಳಶ ಕೂಡ ಸ್ಥಾಪನೆ ಮಾಡ್ಕೊಳ್ಳೋಣ ಅಂತ ಹೇಳಿ ಕಳಶ ಕೂಡ ಸ್ಥಾಪನೆ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಮಾಡಿಕೊಂಡು ಇನ್ನು ನಾನು ಗಂಧದ ಕಡ್ಡಿಯಿಂದಲೇ ದೀಪ ಹಚ್ಕೊಳ್ಳೋದು. ಮಾಮೂಲಿಯಾಗಿ ನಾನು ಯಾವಾಗೂ ಗಂಧದ ಕಡ್ಡಿಯಿಂದಲೇ ದೀಪ ಹಚ್ಕೋಬೇಕಾಗುತ್ತೆ, ಹಾಗೆ ಹಚ್ಕೋಬಾರ್ದು. ನೋಡಿದ್ರಲ್ಲ, ಇವಾಗ ದೀಪವನ್ನು ಹಚ್ಕೊಂಡಿದ್ದೀನಿ. ಹಚ್ಕೊಂಡು ಇನ್ನು ಗಂಧದ ಕಡ್ಡಿಯಿಂದ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ನಾನು ಕರೆಕ್ಟಾಗಿ ಇದು ಹನ್ನೊಂದು ಮುಕ್ಕಾಲಿಂದ ಹನ್ನೆರಡು ಗಂಟೆ ಒಳಗಡೆ ರಾವು ಕಾಲದ ಟೈಮಲ್ಲಿ ಮಾಡಿದ್ದೀನಿ. ನೀವು ಬೇಕಿದ್ದರೆ ಬೆಳಗ್ಗೆ ಐದು ಗಂಟೆಯಿಂದ ಆರು ಗಂಟೆ ಒಳಗಡೆ ಈ ದೀಪವನ್ನು ಹಚ್ಬೋದು. ಹಾಗೆ ಸಂಜೆ ಟೈಮಲ್ಲೂ ಕೂಡ ಸಾಯಂಕಾಲ ಆರು ಗಂಟೆಯಿಂದ ಏಳು ಗಂಟೆ ಒಳಗಡೆ ಅಥವಾ ಆರೂವರೆ ಒಳಗಡೆನೇ ನೀವು ಈ ದೀಪವನ್ನು ಹಚ್ಕೋಬೇಕಾಗುತ್ತೆ. ಶುಕ್ರವಾರ ಹಚ್ಬಿಟ್ಟು ಇನ್ನು ಬೆಳಗ್ಗೆ ಶನಿವಾರ ಬೆಳಗ್ಗೆ ಇನ್ನು ಶನಿವಾರ ಬೆಳಗ್ಗೆ ವಿಸರ್ಜನೆ ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೀನಿ. ಬೆಳೆ ಶನಿವಾರ ಬೆಳಗ್ಗೆ ವಿಸರ್ಜನೆ ಮಾಡೋದಕ್ಕೆ ಒಂದು ಬೌಲನ್ನು ತೊಗೊಳ್ಳಿ. ಬೌಲ್ಗೆ ಉಪ್ಪೆಲ್ಲ ಸೇರಿಸ್ಕೊಂಡ್ಬಿಟ್ಟು ಅದಕ್ಕೆ ನೀರನ್ನು ಸೇರಿಸ್ಬಿಟ್ಟು ಅದನ್ನು ಕಂಪ್ಲೀಟಾಗಿ ಕರ್ಗೋದಕ್ಕೆ ಬಿಟ್ಬಿಟ್ಟು ಅದನ್ನು ಎತ್ಕೊಂಡೋಗಿ ಒಂದು ತೆಂಗಿನ ಮರಕ್ಕೋ ಅಥವಾ ನೀವು ಶಿಂಕ್ ತೊಳೆದ್ಬಿಟ್ಟು ಶಿಂಕ್ಗಾದರೂ ಸೇರಿಸ್ಕೋಬೋದು. ಹಾಗೆ ನಾವು ಯಾವುದೇ ಥರ ಗಿಡಗಳಿಗನ್ನ ಸೇರ್ಸೋಕೆ ಹೋಗ್ಬಾರ್ದು ಆ ನೀರನ್ನು. ಹಾಗೆ ಮತ್ತು ನಾವು ಮನೆ ಒರೆಸೋದಕ್ಕೆ ಕೆಲವರೆಲ್ಲ ಹಂಗೆಲ್ಲ ಯೂಸ್ ಮಾಡ್ತಾರೆ, ಆ ಥರ ಏನು ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಡೈರೆಕ್ಟಾಗಿ ಶಿಂಕಿಗೆ ಸೇರಿಸ್ಕೋಬೋದು. ಅಥವಾ ನೀವು ಎಲ್ಲಾದರೂ ನೀರು ಅದಿ ಹರಿತಾ ಇರುತ್ತಲ್ಲ ನದಿ ನೀರು, ಅಂಥ ಕಡೆ ಎತ್ಕೊಂಡೋಗಿ ಉಪ್ಪನ್ನು ಬೇಕಂದರೆ ವಿಸರ್ಜನೆ ಮಾಡ್ಬೋದು. ಆ ಥರನೂ ಏನು ಪ್ರಾಬ್ಲಮ್ಸ್ ಇರಲ್ಲ. ಈ ಥರ ಕೂಡ ಇನ್ನು ನಮ್ಗೆ ಆ ಥರದ್ದೆಲ್ಲ ಸಿಗಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಥರ ಒಂದು ಬೌಲ್ಗೆ ವಿಸರ್ಜನೆ ಮಾಡ್ಕೊಂಬಿಡ್ತೀನಿ. ಒಂದು ಬೌಲ್ಗೆ ಉಪ್ಪೆಲ್ಲ ಸೇರಿಸ್ಬಿಟ್ಟು ಅದನ್ನು ಶಿಂಕಿಗೆ ಡೈರೆಕ್ಟಾಗಿ ಶಿಂಕಿಗೆ ಹಾಕ್ಬಿಡ್ತೀನಿ. ನಮ್ಮ ಹಳೆ ಮನೆ ಹತ್ರ ಅಂದರೆ ತೆಂಗಿನ ಮರ ಇತ್ತು, ಎತ್ಕೊಂಡೋಗಿ ಆ ನೀರನ್ನು ತೆಂಗಿನ ಮರಕ್ಕೆ ಹಾಕ್ತಾಯಿದ್ದೆ. ಬೇರೆ ಗಿಡಗಳಿಗೆ ಏನಾದರೂ ಹಾಕಿದ್ರೆ ಗಿಡಗಳೆಲ್ಲ ಸತ್ತೋಗ್ಬಿಡ್ತವೆ. ಹಾಗಾಗಿ ಗಿಡಗಳು ಯಾವೂ ಇರಲ್ಲ, ಉಪ್ಪು ನೀರು ಅಲ್ವಾ, ಹಾಗಾಗಿ ಎಲ್ಲ ಹೋಗ್ಬಿಡ್ತವೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಡೈರೆಕ್ಟಾಗಿ ನೀವು ಶಿಂಕಗನ್ನು ಸೇರಿಸ್. ಮಾರನೇ ದಿವಸ ಶನಿವಾರ ಬೆಳಗ್ಗೆ ನಾನು ವಿಸರ್ಜನೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ನಂದು ಇನ್ನೂ ಸ್ನಾನ ಆಗಿರಲಿಲ್ಲ, ಹಾಗಾಗಿ ನನ್ನ ಮಗ ವಿಸರ್ಜನೆ ಮಾಡ್ತಾ ಇದ್ದಾನೆ. ಇಷ್ಟೇ ಈಸಿಯಾಗಿ ಮಾಡ್ಕೋಬೋದು. ಈ ವಿಡಿಯೋಲಿ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. Thank you.